Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಆಲ್ರೆಡಿ ಒಂದು ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೂ ಇಲ್ಲ, ನಮ್ಮೂರಲ್ಲಿ ಒಂದು ಮುಂಡೂರಲ್ಲಿ, ನಮ್ಮ ಊರಿನಲ್ಲಿ ಒಂದು ಒಳ್ಳೆಯ ವಿಚಾರ ನಡೀತು. ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ. ಯಾಕಂದರೆ ನಿಮ್ಮೂರಲ್ಲೂ ಏನಾದರೂ ಈ ಥರದ್ದೊಂದು ಮಾಡ್ಬೋದೇನೋ ಒಳ್ಳೆ ಕೆಲಸನ ಅಂತ ಹೇಳಿ ಅಷ್ಟೇ ಶೇರ್ ಮಾಡಿಕೊಂಡ್ರೆ. ಯಾಕಂದರೆ ನನ್ನ ವ್ಲಾಗ್ಸ್ನ ನಮ್ಮ ಅಕ್ಕಪಕ್ಕ ಹಳ್ಳಿಯವರು ಅಥವಾ ಬೇರೆ ಬೇರೆ ಡಿಸ್ಟಿಕ್ಕಲ್ಲಿರುವಂಥ ಹಳ್ಳಿಯವರು ತುಂಬ ಜನ ನೋಡ್ತಾ ಇರೋದ್ರಿಂದ ನಮ್ಮ ಹಳ್ಳೀಲಿ ಮಾಡಿರೋಂತಹ ಒಂದು ಕೆಲಸನ ಸೊ ನೀವು ನನ್ನ ವೀಡಿಯೋ ಮೂಲಕ ನೋಡಿದ್ರೆ ನಿಮ್ಮ ಹಳ್ಳಿಗೂ ಏನಾದ್ರೂ ಆ ಥರ ಮಾಡೋಕ್ಕೆ ಹೆಲ್ಪ್ ಆಗ್ಬೋದೇನೋ ಅಂತ ಹೇಳಿ. ಜಾಸ್ತಿ ಹೊತ್ತು ಕೊರೆಯಲ್ಲ ನಾನು, ಬೇಗ ವಿಚಾರನ ಹೇಳ್ತೀನಿ. ಸೊ ಏನಂತ ಹೇಳಿದ್ರೆ, ನಮ್ಮೂರಲ್ಲಿ ತುಂಬ ಜನ ಡ್ರಿಂಕ್ಸ್ನ ಮಾರ್ತಾಯಿದ್ರು ವಿತೌಟ್ ಪರ್ಮಿಷನ್. ಸೊ ಅಂದರೆ ಮನೆ ಮನೆಗಳಲ್ಲೇ ಮಾರ್ತಾಯಿದ್ರು. ಮತ್ತು ಚಿಲ್ಲರೆ ಅಂಗಡಿ ಇರುತ್ತೆ ಅಲ್ವಾ, ಮಾಮೂಲಿ ಚಿಕ್ಕ ಪುಟ್ಟ ಸಾಮಾನು ಇಟ್ಕೊಂಡಿರ್ತಾರಲ್ಲ ಅಂಥ ಅಂಗಡೀಲಿ ಟೀ ಕಾಫಿ ಮಾರ್ತಾ ಇರ್ತಾರೆ. ಅದ್ರ ಜೊತೆ ಈ ಥರ ಡ್ರಿಂಕ್ಸ್ನು ಮಾರ್ತಾಯಿದ್ರು. ಇದು ತುಂಬ ಆಲ್ಮೋಸ್ಟ್ ತುಂಬ ವರ್ಷಗಳಿಂದ ನಡೀತಿತ್ತು. ಆ್ಯಂಡ್ ಈಗ ಒಂದು ವರ್ಷದಿಂದ ತುಂಬ ಜನ, ಅಂದರೆ ಒಂದು ಹತ್ತು ಜನನಷ್ಟೇ ಮಾರ್ತಾಯಿದ್ರು. ಅವ್ರವ್ರ ಗದ್ದೆ ಹತ್ರ ಗುಡಿಸ್ಲಾಕೊಂಡು ಕೂಡ ಮಾರ್ತಾಯಿದ್ರು. ಅದರಿಂದ ಏನಾಯಿತು ಅಂದರೆ, ಬೆಳಗ್ಗೆಯಿಂದನೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡೋರು ಜನ. ಎತ್ ಹೇಳ್ತಿದ್ದಂಗೆ ನಾವು ಹೆಂಗೆ ಟೀ ಕಾಫಿ ಕುಡಿತೀವಿ ಅಥವಾ ಬಿಸಿನೀರು ಕುಡಿತೀವಿ, ಹೆಲ್ದಿ ರೋಟೀನ್ ಅನ್ನೋ ಥರ ಅವ್ ಅದು ಒಂಥರ ಅವರಿಗೆ ಹೆಲ್ದಿ ರೋಟೀನ್ ಇನ್ಕ್ಲೂಡ್ ನಮ್ಮ ಅಪ್ಪನೂ ಕೂಡ ಕುಡಿತಾಯಿದ್ರು. ಸೊ ಈಗ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಬೀಡಿಯಿಂದ ಹಿಡಿದು ಏನು ಡ್ರಿಂಕ್ಸ್ನು ಕೂಡ ಎಲ್ಲ ಬಿಟ್ಟಿದ್ದಾರೆ. ಅದೊಂದು ಖುಷಿ ವಿಚಾರ ನನ್ನ ನನಗೆ, ನಮ್ಮ ಮನೆಗೆ, ಎಲ್ರಿಗೂ ಕೂಡ ಖುಷಿ ವಿಚಾರ. ಸೊ ಹೆಲ್ತ್ ಇಶ್ಯೂಸ್ ಇದೆ, ಅದಕ್ಕೋಸ್ಕರ ಬಿಟ್ಟಿದ್ದಾರೆ. ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ ಅಂದರು ಡಾಕ್ಟರ್. ಅದಕ್ಕೋಸ್ಕರ ನಮ್ಮ ಅಪ್ಪನೂ ಕೂಡ ಕುಡಿತಾಯಿದ್ರು. ಬೆಳಗ್ಗೆ ಹೇಳ್ತಿದ್ದಂಗೆ ಸ್ಟಾರ್ಟ್ ಮಾಡಿದ್ರೆ ಮಲ್ಕೊಳ್ಳೋ ತನಕನೂ. ಅದರಲ್ಲೂ ಹಳ್ಳಿ ಕಡೆ ಅಂತ ಹೇಳಿದ್ರೆ ಗದ್ದೆ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರೆ ಜಾಸ್ತಿ ಜನ ಇರೋದ್ರಿಂದ ಸೊ ಮೈಕೈ ನೋವು ಬರುತ್ತೆ, ಬಾಡಿ ಪೇಯ್ನು, ಎಲ್ಲ ಥರ ಪೇಯ್ನ್ ಬರುತ್ತೆ ಅಂಥೇಳಿ ಪ್ರೋಟೀನ್ ಅಂತ ಹೇಳಿ ಅದನ್ನು ಹಾಕ್ಕೊತಾರೆ. Because ಅದು ಒಳಗಡೆ ಹೋಯ್ತು ಪರಮಾತ್ಮ ಅಂದರೆ ಸೊ ನಮ್ಮ ಬಾಡಿ ಪೇಯ್ನ್ ಕಾಣಲ್ಲ ಅಂತ ಹೇಳಿ. ಯಾಕಂದ್ರೆ ನಮ್ಮ ಅಪ್ಪ ಅದೇ ಏನು ಅದೇ ರೀಸನ್ಗೆ ಜಾಸ್ತಿ ಕುಡಿತಾಯಿದ್ರು, ಬ್ಯಾಕ್ ಪೇಯ್ನ್ ಅಂತ ಹೇಳಿ. ಸೊ ಅದೆಲ್ಲ ನಮ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಹಳ್ಳಿ ಕಡೆ ಇರೋರಿಗೆಲ್ಲ ಇದು ಗೊತ್ತೇ ಇರುತ್ತೆ. ಸೊ ಇವಾಗ ಏನು ಮಾಡೋರು ಅಂದರೆ, ತುಂಬ ಸಲ ಪೊಲೀಸ್ನವರೆಲ್ಲ ಬಂದು ಹಿಡ್ಕೊಂಡು ಕೂಡ ಹೋಗಿದ್ದಾರೆ. ಆ್ಯಂಡ್ ಒಂದಿಷ್ಟು ಫೈನು ಅಂತಲೂ ಕೂಡ ಹಾಕಿದ್ದಾರೆ. ಅದೆಲ್ಲ ಆಗಿತ್ತು. ಅದೆಲ್ಲ ಆಗಿ ಸ್ವಲ್ಪ ದಿನ ಸ್ವಲ್ಪ ದಿನ ಬಿಟ್ಬಿಟ್ರು. ಆ್ಯಂಡ್ ಮತ್ತೆ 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 ಸ್ಟಾರ್ಟ್ ಮಾಡ್ಕೊತಾನೇ ಬರ್ತಾಯಿದ್ರು. ಸೊ ಇದು ಕಂಟಿನ್ಯೂಸ್, ಏನಂದರೆ ಪರ್ಮನೆಂಟ್ ಆಗಂತೂ ಬಿಡ್ಸೋಕ್ಕಾಗಿರಲಿಲ್ಲ. ಸ್ವಲ್ಪ ದಿನ ಪೊಲೀಸ್ನವ್ರು ಬಂದಾಗ, ಗೈಸ್ ಮನೆಗೆ ಬಂದಿದ್ದಾರೆ ಪೊಲೀಸ್ನವ್ರು ಚೆಕ್ ಮಾಡೋಕ್ಕೆ. ಕೆಲವೊಬ್ಬರು ಅಂದರೆ ಆಲ್ಮೋಸ್ಟ್ ಈಗ ಒಂದು ಏಳೆಂಟು ತಿಂಗಳ ಹಿಂದೆ, ಒಂದು ವರ್ಷದ ಹಿಂದೆನೋ ಸುಮಾರು ಸಲ ಪೊಲೀಸ್ನವ್ರು ಬಂದವ್ರೆ. ಅವ್ರು ಬಂದಾಗ ನನಗೆ ನಗು ಬರುತ್ತೆ ಇದನ್ನು ಹೇಳಬೇಕು ಅಂದರೆ. ಬಂದಾಗ ಅದು ಏನು ಡ್ರಿಂಕ್ಸ್ ಇಟ್ಟಿರ್ತಾರೆ, ಅದನ್ನು ಬೇರೆಯವ್ರ ಮನೆಗೆ ಅಥವಾ ಬೇರೆ ಗದ್ದೆ ಹತ್ರ, ಹೊಲದ ಹತ್ರ ಇಟ್ಬಿಟ್ಟು ಆ್ಯಕ್ಟ್ ಮಾಡೋರು. ಸೊ ಆ ಥರ ಮಾಡಿ ಸಿಗಾಕೊಂಡಿರೋರು ಇದ್ದಾರೆ. ಆ್ಯಂಡ್ ಡೈರೆಕ್ಟಾಗಿ ಏನು ಕೂಡ ಕ್ಲೂ ಕೊಡ್ದೇ ಪೊಲೀಸ್ನವ್ರು ಬಂದು ಅವ್ರ ಮನೆ ಚೆಕ್ ಮಾಡಿದಾಗ ಸಿಗಾಕೊಂಡು ಅವ್ರನ್ನ ಜೀಪಲ್ಲಿ ಎಳ್ಕೊಂಡು ಕೂಡ ಹೋಗಿದ್ದಾರೆ. ಸೊ ಇದು ಪ್ರತಿ ಹಳ್ಳಿಲೂ ಆಗುತ್ತೆ.
ಹಾಗೆ ನಾರ್ಮಲಾಗಿ ಆಗಿದೆ. ಬಟ್ ಇಷ್ಟು ಕೆಲವೊಬ್ಬರು ಬಿಟ್ಬಿಟ್ರು, ಅದು ಏನೋ ಒಂದೋ ಇಬ್ಬರೋ ಜನ ಅಷ್ಟೇ ಬಿಟ್ಟಿದ್ದು. ಇಷ್ಟೆಲ್ಲ ಆದ್ರೂ ದುಡ್ಡಿನ ಆಸೆ, ಯಾಕಂದರೆ ಪ್ರಾಫಿಟ್ ಜಾಸ್ತಿ ಡ್ರಿಂಕ್ಸಲ್ಲಿ, ಅದಕ್ಕೋಸ್ಕರ ತುಂಬ ಜನ ಮಾಡ್ತಾಯಿದ್ರು. ಸೊ ಇಷ್ಟೆಲ್ಲ ಆಯಿತು ಆಯಿತಾ, ಹಗರಣಗಳು ವಿಚಾರಗಳು ಎಲ್ಲ ನಡೀತು. ಈಗ ಮೊನ್ನೆ ಮೈಕ ಮುಂಡೂರಮ್ಮನ ಮೈಕ್ ಮಂಡೂರಮ್ಮನ ದೇವಸ್ಥಾನ ನಮ್ಮ ಮನೆ ಹಿಂದೆನೇ ಇರೋದು. ಅದು ಮೈಕದಲ್ಲಿ ಏನಾದರೂ ಹೇಳಬೇಕು ಊರು ವಿಚಾರನ ಅಂದರೆ ಹೇಳ್ತಾರೆ. ಸೊ ಮೊನ್ನೆ ಹೇಳಿದ್ರು, ಮೊನ್ನೆ ಬೆಳಗ್ಗೆನೇ ಹೇಳಿದ್ರು ಏನಂದರೆ ಹಾದಿ ಬೀದಿಲಿ ಅಥವಾ ಅಂಗಡಿಗಳೆಲ್ಲ ಕೂತ್ಕೊಂಡು ಮಾತಾಡಬೇಡಿ, ಈ ವಿಚಾರನ ಎಲ್ಲ ದೇವಸ್ಥಾನದ ಹತ್ರ ಬಂದು ಸೇರ್ಕೊಳ್ಳಿ, ಊರು ಗ್ರಾಮದವರೆಲ್ಲ ಮಾತಾಡೋಣ ಅಂತ. ನನಗೆ ಗೊತ್ತಿರಲಿಲ್ಲ ಏನಕ್ಕೆ ಇದನ್ನು ಅನೌನ್ಸ್ ಮಾಡ್ತಿದ್ದಾರೆ, ಏನಾದರೂ ದೇವಸ್ಥಾನದ ಏನಾದರೂ ಕಾರ್ಯಕ್ರಮ ಇದೆಯೇನೋ ಅಂತ ಹಂಗೆ ಅಂದ್ಕೊಂಡೆ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಇವತ್ತು ಬೆಳಗ್ಗೆ ಗೊತ್ತಾಯಿತು. ನಾವು ಅಕ್ಕಪಕ್ಕದ ಮನೆಯವರೆಲ್ಲ ಸ್ವಲ್ಪ ಜನ ಲೇಡೀಸ್ ಹೋಗಿದ್ದಾರೆ. ನಮ್ಮ ಅಮ್ಮಂಗೆ ಗೊತ್ತಿತ್ತಂತೆ ಆ್ಯಕ್ಚುಲಿ, ನಮ್ಮಮ್ಮ ಕೆಲಸ ಇತ್ತು ಅಂತ ಹೋಗಿಲ್ಲ. ನನಗೆ ಹೇಳಿದರೆ ನಾನು ಅಲ್ಲೇ ಹೋಗಿ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ಹೇಗಿರೋದು ಮಾತುಕತೆ ನಂಗೆ ಗೊತ್ತಿಲ್ಲ, ನಂಗೆ ಅಲ್ಲಿ ಬಂದು ಒಂಬಕ್ಕ ಅಂತ ನಮ್ಮ ಮನೆ ಹಿಂದೆ ಅವ್ರು ಬಂದು ಹೇಳಿದ್ಮೇಲೆ ಗೊತ್ತಾಗಿದ್ದು ಹೌದಾ ಇವತ್ತಿತ್ತ ಅಂತೇಳಿ. ಸೊ ಊರ ಗ್ರಾಮಸ್ಥರೆಲ್ಲ ಸೇರ್ಕೊಂಡಿದ್ದಾರೆ ಆ್ಯಂಡ್ ಲೇಡೀಸ್ ಇನ್ಕ್ಲೂಡ್ ಲೇಡೀಸ್ ಕೂಡ ಸೇರ್ಕೊಂಡಿದ್ದಾರೆ, because ಅವ್ರವ್ರ ಗಂಡದಿರೇ ಅಲ್ವಾ ಕುಡಿಯೋದು, ಅದಕ್ಕೋಸ್ಕರ. ಸೊ ಸೇರಿಕೊಂಡು ಎಲ್ಲರನ್ನು ಕರೆಸಿ ಇನ್ಮೇಲೆ ಮಾರೋ ಹಾಗಿಲ್ಲ, ಮಾರಿದ್ರೆ ಏನೋ ಐವತ್ತು ಸಾವಿರ ಏನೋ ದಂಡ, ಅಥವಾ ನಮಗೆ ಡೌಟ್ ಬಂತು ಅಂತ ಹೇಳಿದ್ರೆ ನಾವುಗಳು ಇಂಥ ವ್ಯಕ್ತಿಗಳು ಮಾರ್ತಾ ಇದ್ದಾರೆ ಅಂತ ನಾವು ಕ್ಲೂ ಕೊಟ್ಟರೆ ನಮಗೆ ಪ್ರತಿ ಯಾರ್ಯಾರು ಹೇಳ್ತಾರೆ ಅವ್ರಿಗೆ ಎರಡೆರಡು ಸಾವಿರ, ಸೊ ಏನು ಗಿಫ್ಟ್ ಅನ್ನೋ ಥರ ಅವ್ರಿಗೆ ಐವತ್ತು ಸಾವಿರ ದಂಡ. ಅಥವಾ ಇದಕ್ಕೂ ಮೀರಿ ಅವರು ಕ ಕದ್ದು ಮುಚ್ಚಿ ಮಾರ್ತಾರೆ ಅಂದರೆ ಡೈರೆಕ್ಟ್ ಮೈಸೂರಿಗೆ ಹೋಗಿ, ಆ್ಯಂಡ್ ಸಾಲಿಗ್ರಾಮ ಕೆ ಆರ್ ನಗರ ಹೋಗಲ್ಲ, ಡೈರೆಕ್ಟ್ ಡಿ ಸಿ ಆಫೀಸ್ಗೆ ಹೋಗಿ ಮೈಸೂರಿಗೆ ಕಂಪ್ಲೇಂಟ್ ಕೊಡೋ ಅಂಥದ್ದು ಅಂತ ಮಾತಾಡಿ ಯಾರ್ಯಾರು ಮಾರ್ತಾಯಿದ್ರು ಮನೇಲಿ ಅವ್ರನ್ನ ಪ್ರತಿಯೊಬ್ಬರನ್ನು ಕರೆಸಿ ದೇವಸ್ಥಾನದ ಹತ್ರ ಒಂದು ಪೇಪರ್ಗೇನೋ ಸೈನ್ ಹಾಕಿಸಿ ಸಿಗ್ನೇಚರ್ ಹಾಕ್ಸಿದಾರಂತೆ. ಓಕೆ, ಆ್ಯಂಡ್ ನಮ್ಮೂರಿಂದ ಹೊರಗಡೆ ಗದ್ದೆ ಹತ್ರ ಒಬ್ಬರು ಮಾರ್ತಾಯಿದ್ರು. ಸೊ ಅವರು ಕೂಡ ನೀವು ಮಾರೋ ಹಾಗಿಲ್ಲ ಅಂತ ಹೇಳಿ ಎಲ್ಲ ಮಾಡಿದಾರಂತೆ. ಸೊ ಆಲ್ಮೋಸ್ಟ್ ಇವಾಗ ಅಂದರೆ ಒಂದು ಪರ್ಮಿಷನ್ ಏನಂದರೆ ಇವತ್ತು ಸಂಜೆ ತನಕ ಅಷ್ಟೇ ಮಾರ್ಬೋದು, ಸಂಡೇ ಇವತ್ತು ಮಾತ್ರ ಮಾರ್ಬೋದು, ನಾಳೆಯಿಂದ ಮಾರೋ ಹಾಗಿಲ್ಲ ಅಂತ. ಕೆಲವೊಬ್ಬರು ಸ್ವಲ್ಪ ಏನು ಹೇಳ್ತಾರೆ ಮಾತುಗಳು ಬಂದ್ವಂತೆ, ಏನಕ್ಕೆ ನಿಲ್ಲಿಸ್ಬೇಕು ಏನಕ್ಕೆ ಮಾಡಬಾರ್ದು ಅಂತ ಹೇಳಿ. ಬಟ್ ಅವ್ರು ಏನೇ ಹಾರಾಡಿ ಕೂಗಾಡಿದ್ರು ಊರ ಮುಖ್ಯಸ್ಥರು ಏನಿರ್ತಾರೆ ಅವರೆಲ್ಲ ಸೇರಿಕೊಂಡು ಇದು ಬೇಕಾಗಿಲ್ಲ ನಮ್ಮ ಊರಿಗೆ ಸೊ ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಏನಕ್ಕಂತ ಹೇಳಿದ್ರೆ ಸೊ ಸಾಲಿಗ್ರಾಮಕ್ಕೆ ಹೋಗಬೇಕು ಅವರು, ಆಯಿತಾ. ಆ್ಯಂಡ್ ಮುಂಡೂರು ಬಾರೆ ಅಂತಿದೆ, ಅದನ್ನು ಬಸವರಾಜಪುರ ಅಂತ ಕರೀತಾರೆ. ಅಲ್ಲೂ ಕೂಡ ಡ್ರಿಂಕ್ಸ್ನ ಮಾರ್ತಾಯಿದ್ರು, ಅವ್ರನ್ನೂ ಕರೆಸಿದ್ದಾರೆ. ಅವು ಅಂದರೆ ಅದು ನಮ್ಮ ಮುಂಡೂರೇನೆ, ಮುಂಡೂರಿನ ಹೊರಗಡೆ ಗದ್ದೆ ಹತ್ರ ಅಲ್ಲೊಂದು ಇಪ್ಪತ್ತು ಮನೆ ಕಟ್ಕೊಂಡಿದ್ದಾರೆ. ಅಲ್ಲಿ ಬಸಪ್ಪ ದೇವ್ರನ್ನ ಕೂರಿಸ್ಬಿಟ್ಟು ಬಸವರಾಜಪುರ ಅಂತ ಕಟ್ಕೊಂಡಿದ್ದಾರೆ. ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮನೆ ಇದೆ, ಅದನ್ನು ಮುಂಡೂರು ಬಾರೆ ಅಂತಲೇ ಕರೆಯೋದು. ಓಕೆ, ಅಲ್ಲೂ ಮಾರ್ತಾಯಿದ್ರು, ಅಲ್ಲೂ ಮಾರೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಸೊ ಇದೇ ರೀತಿ ಪ್ರತಿ ಹಳ್ಳೀಲಿ ಮಾಡಿದ್ರು ತುಂಬ ಹೆಲ್ಪ್ ಆಗುತ್ತೆ. ಸೊ ಈಗ ಏನು ಅಂದರೆ ಎಲ್ಲ ಸಾಲಿಗ್ರಾಮಕ್ಕೆ ಹೋಗಬೇಕು, ಸೊ ಏನೂ ಆಪ್ಷನ್ ಇಲ್ಲ. ಸೊ ಪ್ರತಿಯೊಬ್ಬರು ಡೈಲಿ ಗದ್ದೆ ಕೆಲಸ ಮನೆ ಕೆಲಸ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಯಾರೂ ಸಾಲಿಗ್ರಾಮ ಹೋಗಲ್ಲ. ಹೋದಾಗ ಅಂದರೆ ಏನಾದ್ರು ಕೆಲಸದ ಮೇಲೆ ಹೋದಾಗ ತಗೋತಾರೆ, ಅಥವಾ ಕುಡಿಲೇಬೇಕು ಅಂತ ಇದಾದಾಗ ಮಾತ್ರ ಹೋಗ್ತಾರೆ. ಡೈಲಿ ಕಂಪಲ್ಸರಿ ಅಂತೂ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಎಲ್ಲರ ಹತ್ರನೂ ಬೈಕ್ ಇಲ್ಲ, ವಯಸ್ಸಾದವರಿದ್ದಾರೆ, ಎಲ್ಲ ಇದ್ದಾರೆ. ಬಟ್ ಊರಲ್ಲೇ ಮಾರ್ತಿರೋದ್ರಿಂದ ಎಲ್ಲ ಅವ್ರವ್ರ ಮನೆಗೆ ಹೋಗಿ ಕುಡಿಯೋ ಆಟ. ಸೊ ದುಡ್ಡುಗೋಸ್ಕರ ಅವರೂ ಮಾರ್ತಾಯಿದ್ರು.
ಸೊ ತುಂಬ ಜನ ಮಾರ್ತಾಯಿದ್ರು. ನಾನು ಇಂಥವ್ರು ಅಂತ ನನಗೆ ಹೇಳೋಕೆ ಇಷ್ಟ ಇಲ್ಲ, ಬೇಡ, ಅದು ನನಗೆ ಪ್ರಾಬ್ಲಮ್ ಆಗ್ಬೋದೇನೋ ನಾನು ಹೇಳ್ಬಿಟ್ರೆ ನನ್ನ ವೀಡಿಯೋದಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ಸೊ ವಿಚಾರ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಇವಾಗ ಈ ಥರದ್ದು ಏನು ಬ್ಯಾನ್ ಮಾಡಿರೋದು ಊರ ಗ್ರಾಮಸ್ಥರು ಸೇರಿಕೊಂಡು ತು ತುಂಬ ಖುಷಿಯಾದ ವಿಚಾರ ಅಂತ ಹೇಳ್ಬೋದು. ಇದರಿಂದ ನಮ್ಮ ಎಲ್ರಿಗೂ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಬೇರೆ ಕಡೆ ಹೋಗಿ ಕುಡಿತೀನಿ ಅಂದ್ರೂ ಬೆಳಗ್ಗೆ ಐದು ಗಂಟೆಯಿಂದ ಸಾಯಂಕಾಲ ತನಕ ಕುಡಿಯಲ್ಲ ಅವರು. ಸೊ ಕುಡಿದ್ರೂ ಅದ್ರ ಪ್ರಮಾಣ ಕಡಿಮೆ ಆಗುತ್ತೆ. ಮುಂಡೂರಲ್ಲಿ ನಮ್ಮೂರಲ್ಲೇ ಇದ್ರಿದ್ರಿಂದ ತುಂಬ ಜನ ಕುಡಿದು ತುಂಬ ಜನ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದಲ್ದೇ ಮನೇಲಿ ನೆಮ್ಮದಿನೇ ಹೋಗಿತ್ತು, ಇನ್ಕ್ಲೂಡಿಂಗ್ ಮೀ ಅಂತ ಹೇಳ್ಬೋದು. ನಮ್ಮ ಮನೇಲೂ ಕೂಡ ಅದೇ ಪ್ರಾಬ್ಲಮ್ ಆಗಿತ್ತು. ಅದರಲ್ಲೂ ನಮ್ಮಪ್ಪ ನಮ್ಮ ಸಂತು ಹೋದ್ಮೇಲಂತೂ ತುಂಬ ಜಾಸ್ತಿ ಮಾಡ್ಕೊಂಬಿಟ್ಟಿತ್ತು ಟೆನ್ಷನ್ಗೆ. ನಾವು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಸೊ ಈಗ ಹಾಸ್ಪಿಟ್ಲಿಗೆ ದುಡ್ಡು ಕೊಡ್ತಾ ಇದ್ದೀವಿ. ಸೊ ಯಾವಾಗ ನಮ್ಮ ಅಪ್ಪಾಜಿಗೆ ಸೀರಿಯಸ್ ಅನ್ನೋ ಥರ ಆಯಿತು, ಇವಾಗ ಬಿಟ್ಟಿದ್ದಾರೆ ಎಲ್ಲನೂ. ಸೊ ಅದೇನು ಹೇಳ್ತಾರೆ, ಕೆಟ್ಟ ಕೆಡೋ ತನಕ ಬುದ್ಧಿ ಬರಲ್ಲ ಅಂತ. ಹೆಲ್ತ್ ಚೆನ್ನಾಗಿದ್ದಾಗ ಕುಡಿತಾಯಿದ್ರು, ಇವತ್ತು ಹೆಲ್ತ್ ಕೊಡಲಿಲ್ಲ ದೇವ್ರು ಕಿತ್ಕೊಂಡ, ಇವಾಗ ಕುಡಿಯೋದನ್ನ ಸ್ಟಾಪ್ ಮಾಡಿದ್ದಾರೆ. ಸೊ ಈ ವಿಚಾರ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಹಳ್ಳಿ ಕಡೆ ಇರೋರು ಸೊ ಈ ಥರ ಊರಿಂದ ಒಂದು ಏನು ಹೇಳ್ತಾರೆ, ಡಂಗೂರ ಸಾರಿಸ್ತಾರಂತೆ. ಆ್ಯಕ್ಚುಲಿ ಟಮಟೆ ಬಡ್ಕೊಂಡು ಡಂಗೂರ ಸಾರಿಸ್ತಾರಲ್ಲ, ಆ ಥರನೂ ಸಾರಿಸ್ತಾರಂತೆ. ಆ್ಯಂಡ್ ಮೈಕದಲ್ಲಿ ಹೇಳಿದ್ದಾರೆ. ಆ್ಯಂಡ್ ಊರಲ್ಲಿ ದೇವಸ್ಥಾನದ ಹತ್ರ ಕೂತ್ಕೊಂಡು ಎಲ್ಲ ಮಾತಾಡಿ ಡಿಸೈಡ್ ಮಾಡಿ ಫೈನಲೈಸ್ ಮಾಡಿದ್ದಾರೆ. ಸೊ ನೀವು ನಿಮ್ಮ ಹಳ್ಳೀಲಿ ಈ ಥರ ಆಯಿತು ಅಂತ ಹೇಳಿದ್ರೆ, ಆ್ಯಂಡ್ ಸಂಘಗಳು ಮಾಡ್ಕೊಂಡಿರ್ತಾರೆ, ಧರ್ಮಸ್ಥಳ ಸಂಘದವರು ಅಂತ ಹೇಳಿ ಅಂತ ನೀವು ಸಂಘ ಸಂಘದವರು ಮಹಿಳೆಯರು ಕೂಡ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಅಥವಾ ಊರು ಗ್ರಾಮಸ್ಥರ ಹತ್ತು ಊರು ಗ್ರಾಮಸ್ಥರು ಏನಿರ್ತಾರೆ ಅವ್ರ ಹತ್ರ ಕೂತ್ಕೊಂಡು ಈ ಥರ ಇದೆ, ನಾವು ಈ ಥರ ಮಾಡೋಣ ಅಂತ ಹೇಳಿ ಮಾತಾಡಿ ಸೊ ಊರಲ್ಲೇ ಕ್ಲಿಯರ್ ಮಾಡ್ಕೊಬೋದು. ಇಲ್ಲಾಂದರೆ ಸಂಘದವ್ರು ಇರ್ತೀರಲ್ಲ, ಎಲ್ಲ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಎಲ್ಲನೂ ಮಾಡ್ಬೋದು. Because ಅವ್ರ ಹತ್ರ ಪರ್ಮಿಷನ್ ಇರಲ್ಲ. ಪರ್ಮಿಷನ್ ಇರಲ್ಲ ಅಂದರೆ ಪೊಲೀಸ್ನವ್ರು ಆ್ಯಕ್ಷನ್ ತೊಗೊಂಡೇ ತೊಗೋತಾರೆ, ಅದು ಸ್ವಲ್ಪ ಲೇಟ್ ಆಗ್ಬೋದೇನೋ. ಸೊ ಅದಕ್ಕಿಂತ ಬೆಸ್ಟ್ ಅಂತ ಹೇಳಿದ್ರೆ ಊರಲ್ಲಿರೋರೇ ಡಿಸೈಡ್ ಮಾಡಿಕೊಂಡ್ರೆ ಅದು ಒಂಥರ ಒಳ್ಳೆಯದು ಅಂತ ಹೇಳ್ಬೋದು. ನನಗಂತೂ ಈ ವಿಚಾರ ಫುಲ್ ಖುಷಿ ಆಗೋಯ್ತು, ಅಯ್ಯಪ್ಪ ಒಳ್ಳೆ ಕೆಲಸ ಮಾಡೋರೆ ಅಂತ ಅನ್ನಿಸ್ತು. ಸೊ ಇದೇ ಇವತ್ತಿನ ವಿಚಾರ ಆಗಿತ್ತು. ಸೊ ಇದು ಒಳ್ಳೆ ವಿಚಾರ ಅಂತ ಅನಿಸಿದ್ರೆ ಏನು ಮಾಡ್ತೀರಾ ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತೀನಿ. ಯಾರೋ ಬಿರಿಯಾನಿ ವ್ಲಾಗ್ ಹಾಕಿ ಅಂದಿದ್ರು, ನೆಕ್ಸ್ಟು ಬಿರಿಯಾನಿ ವ್ಲಾಗೇ ಆಗಿರುತ್ತೆ. ಸೊ ನೋಡಿ, ದಯವಿಟ್ಟು ನನ್ನ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye guys.